ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರಿಗೂ ನನ್ನ ಸರ್ವಶಕ್ತನೂ ಅದ್ಭುತ ಸ್ವರೂಪನೂ ಆದಂಥ ಯೇಸು ಕ್ರಿಸ್ತನಿಂದ ಸಮಾಧಾನವು, ಸಂತೋಷವು, ಕೃಪೆಯೂ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಕ್ರಿಸ್ತಿ ಜೀವಿತಕ್ಕೆ ಕರೆಯಲ್ಪಟ್ಟಿರುವಂಥ ಪ್ರತಿಯೊಬ್ಬ ದೇವರ ಮಗು ಆಶೀರ್ವದಿಸಲ್ಪಟ್ಟಂಥ ಜೀವಿತಕ್ಕೆ ನಾವು ಬಂದಿದ್ದೇವೆ. ಅದ್ಭುತವಾದಂಥ ಜೀವಿತ ಇದು, ಅತಿಶಯವಾದಂಥ ಜೀವಿತ ಇದು. ಕ್ರಿಸ್ತನು ನಮಗೆ ಕೊಟ್ಟಿರುವಂಥ ಈ ಜೀವಿತ ಮಹಿಮೆಯುಳ್ಳ ಜೀವಿತ, ಅದ್ಭುತಕರವಾದಂಥ ಜೀವಿತ. ಈ ಜೀವಿತದಲ್ಲಿ ನಾವು ಹಾದು ಹೋಗ್ತಿರುವಂಥ ನಾವುಗಳು ಆಶೀರ್ವದಿಸಲ್ಪಟ್ಟವರು. ಆದರೆ ಈ ಜೀವನದಲ್ಲಿ ನಾವು ಹಾದು ಹೋಗುವಾಗ ಅನೇಕ ಸಾರಿ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ, ಸಂಕಟಗಳಲ್ಲಿ, ಶ್ರಮೆಗಳಲ್ಲಿ ಸಿಲುಕಿ ಹಾಕ್ಕೊಳ್ತೇವೆ. ಎಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲೂ, ಎಂತಹ ಕಷ್ಟದ ಸಂದರ್ಭದಲ್ಲೂ, ಎಂತಹ ಭಯಂಕರ ಸನ್ನಿವೇಶಗಳು ನಾವು ಹಾದು ಹೋಗುವಾಗ ನಮಗೆ ದೇವರ ವಾಕ್ಯ ಸ್ಪಷ್ಟವಾಗಿ ಸ್ಪಷ್ಟನೆಯನ್ನು ಕೊಡ್ತದೆ. ಒಂದು ಪೂರ್ವಕಾಲ ವೃತ್ತಾಂತ 21ನೇ ಅಧ್ಯಾಯ 13ನೇ ವಚನದಲ್ಲಿ, ಅದಕ್ಕೆ ದಾವೀದನು, ನಾನು ಬಲು ಇಕ್ಕಟ್ಟಿನಲ್ಲಿರುತ್ತೇನೆ, ಯೆಹೋವನ ಹಸ್ತದಲ್ಲಿ ಬೀಳುತ್ತೇನೆ, ಆತನು ಕೃಪಾಪೂರ್ಣನು, ಮನುಷ್ಯರ ಕೈಯಲ್ಲಿ ಬೀಳಲೊಲ್ಲೆನು ಎಂದು ಹೇಳಿದನು. ಪ್ರಿಯ ದೇವರ ಮಕ್ಕಳೇ, ನಿಮ್ಮ ದೈನಂದಿನ ಜೀವಿತದಲ್ಲಿ ಅನೇಕ ಶ್ರಮೆಗಳು, ಸಂಕಟಗಳು, ಕಷ್ಟಗಳು, ಸಂದಿಗ್ಧ ಪರಿಸ್ಥಿತಿ, ಬಲು ಇಕ್ಕಟ್ಟಿನಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ಇವತ್ತು ನಿನ್ನ ಜೀವಿತ ಬಲು ಇಕ್ಕಟ್ಟಿನಲ್ಲಿರ್ಬೋದು. ಯಾವ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದೆಯಾ? ಯಾರಿಗೆ ಹೇಳಿದ್ರು ಕೂಡ ಅರ್ಥ ಆಗದೆ ಇರುವಂಥ ಜೀವಿತವ? ಬಲು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದೆಯಾ? ಫೈನಾನ್ಷಿಯಲಿ ಬಲು ಇಕ್ಕಟ್ಟಿನಲ್ಲಿದೆಯಾ? ಸಾಲಗಳು ಒತ್ತಡಕ್ಕೆ ಸಿಲುಕಿ ಬಲು ಇಕ್ಕಟ್ಟಿನಲ್ಲಿದೆಯಾ? ಯೌವನ ಪ್ರಾಯದ ಆಶೆಗಳು ನಿನ್ನನ್ನು ಕಾಡ್ತಾ ಇರೋದ್ರಿಂದ ಬಲು ಇಕ್ಕಟ್ಟಿನಲ್ಲಿದೆಯಾ? ಪಾಪಗಳು ನಿನ್ನ ಜೀವಿತದಲ್ಲಿ ಆಳ್ವಿಕೆ ಮಾಡ್ತಾ ಇರೋದ್ರಿಂದ ಬಿದ್ದು ಬಲಹೀನನಾಗಿ ಹೋಗಿ ನೀನು ಬಲು ಇಕ್ಕಟ್ಟಿನಲ್ಲಿದೆಯಾ? ಯಾವ ಇಕ್ಕಟ್ಟಿನಲ್ಲಿ ಇವತ್ತಿದೆಯಾ? ಆವತ್ತು ದಾವೀದನು ಬಲು ಇಕ್ಕಟ್ಟಿನಲ್ಲಿದ್ದ. ಆ ಇಕ್ಕಟ್ಟಿನಲ್ಲಿ ಅವನು ಹೇಳಿದಂಥ ಸ್ಟೇಟ್ಮೆಂಟ್ ಈ ರೀತಿ ಇದೆ, ನಾನು ಮನುಷ್ಯರ ಕೈನಲ್ಲಿ ಬೀಳೋದಿಲ್ಲ, ದೇವರ ಕೈನಲ್ಲಿ ಬೀಳ್ತೇನೆ, ಯಾಕೆಂದರೆ ದೇವರು ಕೃಪಾಪೂರ್ಣನು. ಪ್ರಿಯ ದೇವರ ಮಕ್ಕಳೇ, ಮನುಷ್ಯರು ನಿಮ್ಮ ಹಾಗೆ ಬಲಹೀನರು, ಮನುಷ್ಯರು ನಿಮ್ಮ ಹಾಗೆ ಬಲಹೀನತೆಯಲ್ಲಿ ಬದುಕ್ತಾ ಇರುವಂಥವ್ರು, ಮನುಷ್ಯರು ಕೇವಲ ಉಸಿರೇ. ಮನುಷ್ಯರು ಎಂಥ ಪದವಿಯಲ್ಲಿದ್ದರೂ ಕೂಡ, ಎಂಥ ಐಶ್ವರ್ಯದಲ್ಲಿದ್ದರೂ ಕೂಡ, ಎಂಥ ಉತ್ತಮ ಸ್ಥಿತಿಯಲ್ಲಿದ್ದರೂ ಕೂಡ ಅವರು ಕೂಡ ಬಲಹೀನರೇ, ಅವರು ಕೂಡ ಮುಗಿದು ಹೋಗುವಂಥವರೇ, ಅವರು ಕೂಡ ಕ್ಷಣ ಮಾತ್ರದಲ್ಲಿ ಮಾಯವಾಗಿ ಹೋಗುವಂಥವರೇ, ಅವರು ಕೇವಲ ಉಸಿರು. ಆದುದರಿಂದ ನಿಮ್ಮ ಇಕ್ಕಟ್ಟಿನ ದಿನದಲ್ಲಿ, ನಿಮ್ಮ ಸಂಕಟದ ದಿನದಲ್ಲಿ, ನಿಮ್ಮ ಬಲು ಇಕ್ಕಟ್ಟಿನ ಸಮಯದಲ್ಲಿ ಮನುಷ್ಯರ ಬಳಿ ಹೋಗಬೇಡ್ರಿ. ಮನುಷ್ಯರ ಬಳಿ ಹೋಗುವುದಕ್ಕಿಂತ ನಿಮ್ಮನ್ನು ಕಾಪಾಡುವಂಥ, ನಿಮ್ಮನ್ನು ನಡೆಸುವಂಥ ಕೃಪಾಪೂರ್ಣನ ಬಳಿಗೆ ಬನ್ರಿ. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಿನ್ನ ಇಕ್ಕಟ್ಟಿನ ಸಮಯದಲ್ಲಿ, ದುಃಖದ ಸಮಯದಲ್ಲಿ, ಕಣ್ಣೀರಿನ ಸಮಯದಲ್ಲಿ ದೇವರ ಬಳಿ ಬಾ. ಅದೆಂಥ ಪರಿಸ್ಥಿತಿನೇ ಇರಲಿ, ಅದೆಂಥ ಇಕ್ಕಟ್ಟೇ ಇರಲಿ, ಅದೆಂಥ ಕಣ್ಣೀರೇ ಇರಲಿ, ದೇವರ ಬಳಿಗೆ ಬಾ.
ದೇವರು ನಿನ್ನನ್ನು ಆದರಿಸ್ತಾನೆ, ದೇವರು ನಿನ್ನನ್ನು ಬಲಪಡಿಸ್ತಾನೆ, ದೇವರು ನಿನ್ನನ್ನು ಶಕ್ತಿಗೊಳಿಸ್ತಾನೆ, ದೇವರು ತನ್ನ ಪ್ರಸನ್ನತೆಯಿಂದಲೂ ಮಹಿಮೆಯಿಂದಲೂ ನಿನ್ನನ್ನು ತುಂಬಿಸುವಂಥವನಾಗಿದ್ದಾನೆ. ದಾವೀದನು ಬಲು ಇಕ್ಕಟ್ಟಿನಲ್ಲಿದ್ದ. ಅವನು ಮನುಷ್ಯರ ಕೈ ಬೀಳಲೆಂಬುದಾಗಿ ಹೇಳ್ದ. ಯಾಕೆಂದರೆ ಮನುಷ್ಯರ ಕಾರ್ಯಗಳನ್ನ ಕಂಡಿದ್ದ, ಮನುಷ್ಯರ ಯೋಚನೆಗಳನ್ನ ಅರ್ತಿದ್ದ, ಮನುಷ್ಯರ ಸಮಯ ಸಾಧಕತನವನ್ನು ಕಂಡಿದ್ದ, ಮನುಷ್ಯರ ಮೋಸವನ್ನು ನೋಡಿದ, ಮನುಷ್ಯರ ಅಪನಂಬಿಕೆ ಸ್ಥಿತಿಯನ್ನು ಕಂಡ, ಮನುಷ್ಯರು ಹಳ್ಳಕ್ಕೆ ತಳ್ಳುವಂಥದ್ದನ್ನು ಕಂಡ, ಮನುಷ್ಯರು ನಂಬಿಸಿ ಮೋಸ ಮಾಡೋದನ್ನು ಕಂಡ, ಮನುಷ್ಯರು ದುರಾಲೋಚನೆ ಮಾಡೋದನ್ನು ಕಂಡ, ಮನುಷ್ಯರು ಜೊತೆಯಲ್ಲೇ ಇದ್ದು ಅಪಾಯಗಳನ್ನು ತಂದೊಡ್ಡುವುದನ್ನು ಕಂಡ. ಆದರೆ ಅವನು ಕಂಡಿದ್ದು ದೇವರ ಹಸ್ತದಲ್ಲಿ ಬೀಳ್ತಾನೆ. ಯಾಕಂದರೆ ದೇವರು ಕೃಪಾಪೂರ್ಣನು, ಆತನಲ್ಲಿ ಅಸತ್ಯತೆ ಇಲ್ಲ, ಆತನಲ್ಲಿ ಮೋಸ ಇಲ್ಲ, ಆತನಲ್ಲಿ ವಂಚನೆ ಇಲ್ಲ, ಆತನು ಕೈ ಬಿಡೋದೇ ಇಲ್ಲ, ಆತನು ದುರಾಲೋಚನೆ ಮಾಡೋದೇ ಇಲ್ಲ ಅಂತ ತಿಳ್ಕೊಂಡಿದ್ದರಿಂದ ದೇವರ ಕೈನಲ್ಲಿ ಬಿದ್ದ. ಇವತ್ತು ಸಹೋದರ, ನಿನ್ನ ಜೀವಿತದಲ್ಲಿ ಸಹಾಯಕ್ಕಾಗಿ ಅನೇಕರ ಬಳಿ ಹೋಗ್ತಾ ಇದ್ದಿರ್ಬೋದು. ನನ್ನ ಸಹಾಯಕರು ಯಾರು? ನನಗೆ ಸಹಾಯ ಮಾಡುವಂಥವ್ರು ಯಾರು? ನನ್ನ ಬದುಕಿಗೆ ಸಹಾಯ ಮಾಡುವಂಥವ್ರು ಯಾರು? ನನ್ನ ಭವಿಷ್ಯವನ್ನು ನೋಡ್ಕೊಳ್ಳೋರು ಯಾರು? ಈ ರೀತಿ ಅನೇಕ ಪ್ರಶ್ನೆಗಳು ನೀನು ಹಾದು ಹೋಗ್ತಾ ಇರ್ಬೋದು. ಮನುಷ್ಯರ ಬಳಿ ಹೋಗೋದಕ್ಕಿಂತ, ಸಂಬಂಧಿಕರ ಬಳಿ ಹೋಗೋದಕ್ಕಿಂತ, ಸಂಬಂಧಗಳಿಗೆ ನೀನು ಮುಂದೆ ಹೋಗುವಾಗ ಸಂಬಂಧಿಕರು ಒಂದು ನಿನ್ನನ್ನು ಕೈ ಬಿಡುವಂಥ ಸನ್ನಿವೇಶಗಳು ಬರ್ತವೆ. ನೀನು ನಂಬಿಕೊಂಡಿದ್ದಂಥವರೇ ನಿನ್ನ ಹಳ್ಳಕ್ಕೆ ತಳ್ಳುವಂಥ ಸನ್ನಿವೇಶ ಬರುತ್ತೆ. ನೀ ಕಣ್ಣೀರಿನಲ್ಲಿರುವಾಗ ಯಾರ ಬಳಿ ಕಣ್ಣೀರು ಹೇಳ್ಕೊಳ್ಬೇಡ. ಆ ಕಣ್ಣೀರನ್ನು ನೋಡಿ ಆಡಿಕೊಂಡು ನಿನ್ನನ್ನು ಕೆಳಗಡೆ ಬೀಳಿಸುವಂಥ ಜನರು, ನಿನ್ನ ಕಣ್ಣೀರಿಗೆ ಬೆಲೆ ಕೊಡದಿರುವಂಥ ಜನರು, ನಿನ್ನ ಕಣ್ಣೀರನ್ನು ನೋಡಿ ನೀನು ನಾಟಕ ಆಡ್ತಾ ಇದ್ದೀಯ ಅಂತ ನಿನ್ನನ್ನು ತುಚ್ಛೀಕರಿಸುವಂಥ ಜನರ ಬಳಿ ಯಾಕೆ ಹೋಗ್ತಾ ಇದೀಯಾ? ದೇವರ ಮುಂದೆ ಕಣ್ಣೀರಿಡು, ದೇವರ ಮುಂದೆ ಗೋಳಾಡು, ದೇವರ ಮುಂದೆ ಅಳು. ಅಲ್ಟಿಮೇಟ್ಲಿ ದೇವರ ಬಳಿಗೆ ಬಾ. ದೇವರು ಕೃಪಾಪೂರ್ಣನು, ಆತ ನಿನ್ನ ಮೇಲೆ ಕೃಪೆ ಇಟ್ಟಿದ್ದಾನೆ, ಆತ ನಿನ್ನ ಮೇಲೆ ದಯೆ ಇಟ್ಟಿದ್ದಾನೆ. ನಾನು ಪ್ರಸಂಗಿಸ್ತಾ ಇರುವಂಥ ಯೇಸು ಕರುಣಾಮಯನಾದಂಥ ಯೇಸು, ನಾನು ಪ್ರಸಂಗಿಸ್ತಾ ಇರುವಂಥ ಯೇಸು ಅದ್ಭುತವಾದ ಯೇಸು, ನಾನು ಪ್ರಸಂಗಿಸ್ತಾ ಇರುವಂಥ ಯೇಸು ನಿನ್ನ ಕಣ್ಣೀರು ಒರೆಸುವಂಥ ಯೇಸು, ನಿನ್ನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕಟ್ಟುವಂಥ ಯೇಸು, ನಿನ್ನ ಕಣ್ಣೀರು ಒರೆಸುವಂಥ ಯೇಸು, ನಿನ್ನ ಆಶೀರ್ವದಿಸುವಂಥ ಯೇಸು, ನಿನ್ನನ್ನು ಮುಟ್ಟುವಂಥ ಯೇಸು, ನಿನ್ನ ಕೈ ಬಿಡದೆ ಸದಾಕಾಲ ನಿನ್ನನ್ನು ಆದರಿಸಿ ನಡೆಸುವಂಥ ಅದ್ಭುತವಾದ ಯೇಸು. ಆ ಯೇಸುವಿನ ಬಳಿಗೆ ಬಾ. ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ, ಅದು ಎಂಥದ್ದೇ ಪರಿಸ್ಥಿತಿ ಇರಲಿ, ಮನುಷ್ಯರ ಬಳಿಗೆ ಹೋಗಬೇಡ, ಯಾವುದೇ ಕಾರ್ಯಗಳ ಬಳಿಗೆ ಹೋಗಬೇಡ, ಯಾವುದೇ ಜನರ ಬಳಿಗೆ ಹೋಗಬೇಡ. ನಿನ್ನ ತುಚ್ಛೀಕರಿಸ್ತಾರೆ, ನಿನ್ನ ಕೆಳಗಡೆ ಹಾಕ್ತಾರೆ, ನಿನ್ನನ್ನು ಆಡ್ಕೊಳ್ತಾರೆ, ನಿನ್ನನ್ನು ಕೇವಲವಾಗಿ ಕಾಣ್ತಾರೆ, ನಿನ್ನ ಬಗ್ಗೆ ತಪ್ಪು ಮಾತನಾಡ್ತಾರೆ. ಅದೇ ಯೇಸುವಿನ ಬಳಿಗೆ ಬಾ. ಯೇಸು ನಿನ್ನ ಬಗ್ಗೆ ಯಾವ ತಪ್ಪನ್ನು ಮಾತನಾಡೋದಿಲ್ಲ. ವ್ಯಭಿಚಾರ ಮಾಡಿದಂಥ ಸ್ತ್ರೀ ಜನರೆಲ್ಲರೂ ಕಲ್ಲೆಸೆದು ಕೊಲ್ಲುವಾಗ, ಜನರೆಲ್ಲರೂ ಆಕೆಯನ್ನು ತುಚ್ಛೀಕರಿಸುವಾಗ, ಜನರೆಲ್ಲರೂ ಆಕೆಯನ್ನು ಅಲ್ಲಗಳೆಯುವಾಗ, ಜನರೆಲ್ಲರೂ ಆಕೆಯನ್ನು ನೋಡಿ ಕಲ್ಲೆಸೆದು ಕೊಲ್ಲಬೇಕೆನ್ನುವಾಗ, ಮಮತಾಮೂರ್ತಿಯಾದ ಯೇಸು, ಕರುಣಾಮೂರ್ತಿಯಾದ ಯೇಸು, ಪ್ರೀತಿಯಿಂದ ತುಂಬಿದ ಯೇಸು ಆಕೆಯನ್ನು ಏನು ಮಾಡದೆ ಪ್ರೀತಿಯಿಂದ ಆಕೆಯನ್ನು ಎತ್ತಿ ಜೀವಿತ ಕೊಟ್ಟ ದೇವರು, ಸಮಾಜದಲ್ಲಿ ಬದುಕುವುದಕ್ಕೆ ಅವಕಾಶ ಮಾಡಿಕೊಟ್ಟ ಯೇಸು, ಅದೇ ಯೇಸು ನಿನ್ನ ಜೀವಿತದಲ್ಲಿದ್ದಾನೆ. ನಿನ್ನ ಮೇಲೆ ಕಲ್ಲಾಕುವುದಕ್ಕೆ ಪ್ರಯತ್ನಿಸುವವರು ಅನೇಕರಿರ್ಬೋದು. ನಿನ್ನ ಸ್ವಭಾವಗಳನ್ನ ಕಂಡು, ನಿನ್ನ ಕಾರ್ಯಗಳನ್ನ ಕಂಡು, ನಿನ್ನ ಜೀವಿತವನ್ನು ಕಂಡು, ನಿನ್ನ ಮನಸ್ಥಿತಿಯನ್ನು ಕಂಡು, ನಿನ್ನ ಬಿದ್ದು ಹೋದ ಸ್ಥಿತಿಯನ್ನು ಕಂಡು, ನಿನ್ನ ಬಲಹೀನತೆಯನ್ನು ಕಂಡು ಅನೇಕರು ಕಲ್ಲೆಸೆಯುವುದಕ್ಕೆ ಪ್ರಯತ್ನಿಸ್ತಿದ್ದಿರ್ಬೋದು, ಅನೇಕರು ಕಲ್ಲೆಸೆಯುವುದಕ್ಕೆ ಬರ್ತಿದ್ದಿರ್ಬೋದು, ಅನೇಕರು ನಿನ್ನ ಬೀಳುವಿಕೆಯನ್ನು ನೋಡಿ ಸಂತೋಷಿಸೋದಕ್ಕೆ ಪ್ರಯತ್ನಿಸ್ತಿದ್ದಿರ್ಬೋದು, ನಿನ್ನ ದುಃಖವನ್ನು ನೋಡಿ ಕಲ್ಲೆಸೆಯುವುದಕ್ಕೆ, ನಿನ್ನ ಕಣ್ಣೀರನ್ನು ನೋಡಿ ಅಲ್ಲಗಳೆಯುವುದಕ್ಕೆ ಜನರಿದ್ದಿರ್ಬೋದು. ಯೇಸು ನಿನಗಾಗಿದ್ದಾನೆ. ಆ ಯೇಸು ನಿನ್ನ ಕಲ್ಲೆಸೆಯುವುದಕ್ಕಾಗಿ ಅಲ್ಲ, ಅದನ್ನು ತ್ಯಜಿಸಿ ಸಮಾಜದಲ್ಲಿ ನಿನ್ನನ್ನು ಉತ್ತಮ ವ್ಯಕ್ತಿಯಾಗಿ ನಿಲ್ಲಿಸ್ತಾನೆ, ಸಮಾಜದಲ್ಲಿ ನಿನ್ನನ್ನು ಅದ್ಭುತ ವ್ಯಕ್ತಿಯಾಗಿ ನಿಲ್ಲಿಸ್ತಾನೆ, ಆಶೀರ್ವಾದ ವ್ಯಕ್ತಿಯಾಗಿ ನಿಲ್ಲಿಸ್ತಾನೆ. ಆತನ ಬಳಿ ಓಡಿ ಬಾ, ಯೇಸುವಿನ ಬಳಿ ಓಡಿ ಬಾ, ಯೇಸುವಿನ ಮಹಿಮೆ ಬಳಿಗೆ ಓಡಿ ಬಾ, ದೇವರ ಸಾನ್ನಿಧ್ಯಕ್ಕೆ ಓಡಿ ಬಾ. ಅವರು ನಿನ್ನ ಜೀವಿತವನ್ನು ಕಟ್ತಾರೆ, ಅವರು ನಿನ್ನ ಬದುಕನ್ನು ಆಶೀರ್ವದಿಸ್ತಾರೆ. ಅವ್ರ ಕೈನಲ್ಲಿ ನೀನು ಸಿಕ್ಕು, ಅವ್ರ ಕೈಗೆ ಸಿಕ್ಕು. ಮನುಷ್ಯರ ಕೈಗೆ ಸಿಕ್ಕಿ ನಲುಗಿ ಹೋಗಿದೀಯಾ? ಜನರ ಕೈಗೆ ಸಿಲುಕಿ ನಲುಗಿ ಹೋಗಿದೀಯಾ? ಅವಮಾನಗಳ ಕೈಗೆ ಸಿಲುಕಿ ನಲುಗಿ ಹೋಗಿದೀಯಾ? ನಿನ್ನ ಜೀವಿತದಲ್ಲಿ ನಿಂದೆಗಳ ಕೈಗೆ ಸಿಲುಕಿ ಅಲುಗಿ ಹೋಗಿದೀಯಾ? ನೀನು ಎಂಥ ಕಾರ್ಯದಲ್ಲಿ ಜಜ್ಜಲ್ಪಟ್ಟಿದೆಯೋ, ಎಂಥ ಸಂಗತಿಗಳಲ್ಲಿ ಮುರಿಯಲ್ಪಟ್ಟಿದೆಯೋ, ಭಯಪಡಬೇಡ. ಯೇಸುವಿನ ಬಳಿಗೆ ಬಾ. ಯೇಸು ನಿನ್ನನ್ನು ಕಟ್ಟಿ ಎಬ್ಬಿಸಿ ಆಶೀರ್ವದಿಸ್ತಾನೆ. ನಿನ್ನ ಗಾಯಗಳನ್ನ ಕಟ್ತಾನೆ, ನಿನ್ನನ್ನು ಆಶೀರ್ವದಿಸಿ ಆಶೀರ್ವದಿಸ್ತಾನೆ. ನಿನ್ನನ್ನು ಯೋಗ್ಯ ಸ್ಥಿತಿಗೆ ಆತನು ತರ್ತಾನೆ. ನಿನ್ನ ಜೀವಿತವನ್ನು ಯೋಗ್ಯ ಸ್ಥಿತಿಗೆ ತೆಗೆದುಕೊಂಡು ಬರ್ತಾನೆ. ನಿನ್ನ ಕುಟುಂಬವನ್ನು ಯೋಗ್ಯ ಸ್ಥಿತಿಗೆ ತೆಗೆದುಕೊಂಡು ಬರ್ತಾನೆ. ನಿನ್ನ ಸೇವೆಯನ್ನು, ಸಭೆಯನ್ನು ಯೋಗ್ಯ ಸ್ಥಿತಿಗೆ ತಂದು ಅಲ್ಲಿ ನೆಲೆಗೊಳಿಸ್ತಾನೆ. ಆದುದರಿಂದ ದೇವರ ಸಮೀಪಕ್ಕೆ ಬರ್ತೀಯ, ದೇವರ ಸಾನ್ನಿಧ್ಯಕ್ಕೆ ಬರ್ತೀಯ. ದೇವರು ನಿನ್ನ ಅಂಗಲಾಚಿ ಇವತ್ತು ಕೇಳ್ತಾ ಇದ್ದಾನೆ. ಯಾವುದೇ ಪರಿಸ್ಥಿತಿ ಇರಲಿ, ಯಾವುದೇ ಸಂಗತಿಗಳಿರಲಿ, ಎಂಥ ಸನ್ನಿವೇಶವೇ ಇರಲಿ, ದೇವರಿಂದ ನೀನು ಎಷ್ಟೇ ದೂರ ಹೋಗಿರು ಭಯಪಡಬೇಡ. ದೇವರಿಂದ ದೂರ ಹೋಗ್ಬಿಟ್ಟಿದ್ಯಾ? ಅಯ್ಯೋ, ನಾನು ದೇವರಿಂದ ದೂರ ಹೋಗ್ಬಿಟ್ಟಿದ್ದೇನೆ, ದೇವರ ಮಹಿಮೆಯಿಂದ ದೂರ ಹೋಗ್ಬಿಟ್ಟಿದ್ದೇನೆ, ದೇವರ ಪ್ರಸನ್ನತೆಯಿಂದ ದೂರ ಹೋಗ್ಬಿಟ್ಟಿದ್ದೇನೆ, ತಿರುಗಿ ದೇವರನ್ನ ರಿಸೀವ್ ಮಾಡ್ತಾರ, ತಿರುಗಿ ದೇವರನ್ನ ಅಂಗೀಕರಿಸ್ತಾರಂದ್ರೆ ಯೇಸು ಹೇಳ್ತಾನೆ, ನಾನು ನಿನ್ನನ್ನು ಸ್ವೀಕರಿಸ್ತೇನೆ. I will receive you my son. ನನ್ನ ಮಗನೇ, ಮಗಳೇ, ನಾನು ನಿನ್ನ ಸ್ವೀಕಾರ ಮಾಡ್ತೇನೆ. ಬಾ ನನ್ನ ಬಳಿಗೆ, ನನ್ನ ಸಾನ್ನಿಧ್ಯದ ಬಳಿಗೆ ಬಾ ಅಂತ ದೇವರು ಹೇಳ್ತಾ ಇದ್ದಾರೆ. ಬರ್ತೀಯ ಇವತ್ತು? ಕೊಡ್ತೀಯ ನಿನ್ನ ಜೀವಿತವನ್ನ? ತಿರುಗಿ ಸೈತಾನನ ಕೈಗೆ ಸಿಗಬೇಡ, ತಿರುಗಿ ಜನರ ಕೈಗೆ ಸಿಗಬೇಡ, ಜನರ ಅವಮಾನಗಳ ಕೈಗೆ ಸಿಗಬೇಡ. ಬಾ, ದೇವ್ರ ಕೈಗೆ ಸಿಕ್ಕು. ದೇವರು ನಿನ್ನನ್ನು ಆಶೀರ್ವದಿಸ್ತಾನೆ, ದೇವರು ನಿನ್ನನ್ನು ಬಲಪಡಿಸ್ತಾನೆ, ದೇವರು ನಿನ್ನನ್ನು ಶಕ್ತಿಗೊಳಿಸಿ ಉತ್ತಮ ಸ್ಥಿತಿಗೆ ಏರಿಸ್ತಾನೆ. ಬರ್ತೀಯ? ಕೊಡ್ತೀಯ ಇವತ್ತಿನ ಜೀವಿತ? ಪ್ರಾರ್ಥನೆ ಮಾಡುವ. ನಮ್ಮನ್ನು ಬಹಳವಾಗಿ ಪ್ರೀತಿಸಿದ ದೇವರೇ ಸ್ವಾಮಿ, ಜನರ ಕೈಗೆ ಸಿಕ್ಕಿ, ಅವಮಾನಗಳು, ದುಃಖಗಳು, ವೇದನೆಗಳ ಕೈಗೆ ಸಿಕ್ಕಿ ನಲುಗಿ ಹೋಗಿ ನೊಂದು ಹೋದಂಥ ಜನರನ್ನು ನಿನ್ನ ಸಾನ್ನಿಧ್ಯದ ಕಡೆಗೆ ನಡೆಸಿ, ನಾ ಪ್ರಸನ್ನತೆ ಕಡೆಗೆ ನಡೆಸಿ, ನಾ ಮಹಿಮೆ ಕಡೆಗೆ ನಡೆಸಿ, ಅವರನ್ನು ಆಶೀರ್ವಾದ ಮಾಡು, ಮಹಿಮೆ ತುಂಬಿಸು, ಉಪಯೋಗಿಸು, ಅವರನ್ನು ಸಮಾಜದಲ್ಲಿ ಗಟ್ಟಿಯಾಗಿ ನಿಲ್ಲಿಸು, ಆಶೀರ್ವದಿಸು. ಯೇಸು ಹೆಸರಿನಲ್ಲಿ ಬೇಡ್ಕೊಳ್ತೇವೆ ಸ್ವಾಮಿ, ಆಮೇನ್. God bless.